ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಹೊಸ ವಿಷಯದ ಕುರಿತಾಗಿ ಮಾತನಾಡೋಣ. ಬನ್ನಿ, ಹಾಗಾದ್ರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ನಮ್ಮ Digi Village Service ವೆಬ್ಸೈಟ್ನಲ್ಲಿ ಸೇವೆಗಳನ್ನು ಬಳಸಲು ಕೆಲವೊಂದಿಷ್ಟು ನಿಯಮಗಳಿವೆ. ಅವುಗಳನ್ನು ನಾವೀಗ ತಿಳಿಯೋಣ. ಇಲ್ಲಿ ಸಿಎಸ್ಸಿ ಮತ್ತು ಗ್ರಾಮ ಒನ್ ಹಾಗೂ ಇನ್ನೂ ಹಲವಾರು ವೆಬ್ಸೈಟ್ಗಳನ್ನು ನಮ್ಮ Digi Village Service ವೆಬ್ಸೈಟ್ನಲ್ಲಿ ಲಿಂಕ್ ಮಾಡಿದ್ದೇವೆ. ಇಲ್ಲಿ ನೀವು ತಿಳಿಯಬೇಕಾದದ್ದು ಏನೆಂದರೆ, ಈ ಮೂಲಕ ನಾವು ಯಾವುದೋ ಸಿಎಸ್ಸಿ ಅಥವಾ ಗ್ರಾಮ ಒನ್ ಲಾಗಿನ್ ಐಡಿಗಳನ್ನು ಶೇರ್ ಮಾಡುತ್ತಿಲ್ಲ. ಬದಲಾಗಿ ಸಿಎಸ್ಸಿ ಅಥವಾ ಗ್ರಾಮ ಒನ್ ಇತರೆ ಲಾಗಿನ್ ಹೊಂದಿರುವವರು ನಮ್ಮ ವೆಬ್ಸೈಟ್ ಅನ್ನು ಬಳಸುವುದರಿಂದ ಏನು ಲಾಭ? ಈ ಯಾವುದೇ ಲಾಗಿನ್ ಐಡಿ ನೀಡದಿದ್ದಲ್ಲಿ ನಮ್ಮ ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಆಗುವುದರಿಂದ ಏನು ಲಾಭ ಎಂಬ ಪ್ರಶ್ನೆ ಮೂಡುವುದು ಸಹಜ. ಈ ಪ್ರಶ್ನೆಗೆ ಖಂಡಿತ ಉತ್ತರ ನೀಡುತ್ತೇವೆ. ಸಿಎಸ್ಸಿ ಗ್ರಾಮ ಒನ್ ಐಡಿ ಹೊಂದಿರುವವರು ನಮ್ಮ ವೆಬ್ಸೈಟ್ ಬಳಸುವುದರಿಂದ ಅವರಿಗೆ ಸಂಬಂಧಿಸಿದ ವೆಬ್ಸೈಟ್ಗಳು ಎಲ್ಲವನ್ನೂ ಲಿಂಕ್ ಮಾಡಲಾಗಿದ್ದು, ಪ್ರತಿ ಸಾರಿ ಟೈಪ್ ಮಾಡುವುದು ತಪ್ಪುತ್ತದೆ. ಅಲ್ಲದೆ ವೆಬ್ಸೈಟ್ಗಳು ಯಾವಾಗಲೂ ನಮಗೆ ಸಲೀಸಾಗಿ ಒಂದೇ ಸ್ಥಳದಿಂದ ಆಕ್ಸೆಸ್ ಆಗುತ್ತೆ. ಬೇರೆ ಬೇರೆ ಲಾಗಿನ್, ರೇಷನ್ ಕಾರ್ಡ್ ಲಾಗಿನ್ ಹಾಗೂ ಸಿಎಸ್ಸಿಯ ಸಫಾರ್ ಟ್ರಾವೆಲ್ ಬುಕಿಂಗ್ ಲಾಗಿನ್, ಡಿಜಿಪೇ ಲಾಗಿನ್ ಹಾಗೂ ಇನ್ನೂ ಹಲವಾರು ವೆಬ್ಸೈಟ್ಗಳನ್ನು ಸದಾಕಾಲ ಕಡಿಮೆ ಸಮಯದಲ್ಲಿ ಆಕ್ಸೆಸ್ ಮಾಡಬಹುದು. ಯಾವುದೇ ಆನ್ಲೈನ್ ಸೆಂಟರ್ ಅಥವಾ ಸಿಎಸ್ಸಿ ಹಾಗೂ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಯಾವ ವೆಬ್ಸೈಟ್ ಹೇಗೆ ಎಂಬುದನ್ನು ತಿಳಿಯದಿದ್ರೆ ಏನೂ ಉಪಯೋಗವಿಲ್ಲ ಮತ್ತು ಸಮಯಕ್ಕೆ ಸರಿಯಾದ ಮಾಹಿತಿ ತಿಳಿಯದಿದ್ಲಿ ಯಾವುದೇ ಉಪಯೋಗವಿಲ್ಲ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಮ್ಮ ವೆಬ್ಸೈಟ್ ಸಹಾಯಕವಾಗಬಲ್ಲದು. ಹಾಗೂ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಎಲ್ಲ ವೆಬ್ಸೈಟ್ಗಳು ಒಂದೇ ಸ್ಥಳದಲ್ಲಿ ಲಭ್ಯ ಹಾಗೂ ಪ್ರತಿದಿನ ಅತಿ ಅವಶ್ಯಕವಾದ ವೆಬ್ಸೈಟ್ಗಳು ನಮ್ಮ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ಮತ್ತು ದಿನೇ ದಿನೇ ಬದಲಾವಣೆಯ ಈ ಜಗತ್ತಿನಲ್ಲಿ ಅದಕ್ಕೆ ತಕ್ಕಂತೆ ಇಂಪ್ರೂವ್ಮೆಂಟ್ ಆಗುತ್ತಾ ಕಾಲಕ್ಕೆ ತಕ್ಕಂತೆ ನಾವು ಸದಾ ಸಿದ್ಧ. ಹಾಗಾಗಿ ನೀವು ಕೂಡ ನಿಮಗೆ ಸರಳವಾಗುವಂತೆ ನಿಮಗೆ ತಿಳಿದಿರುವ ಅತ್ಯವಶ್ಯಕವಾದ ವೆಬ್ಸೈಟ್ಗಳನ್ನು ತಿಳಿಸುವುದರ ಮೂಲಕ ಆ ವೆಬ್ಸೈಟ್ ಅನ್ನು ನಮ್ಮ ವೆಬ್ಸೈಟ್ನಲ್ಲಿಯೇ ಬಳಸುವಂತೆ ನಾವು ಮಾಡುತ್ತೇವೆ. ಆದರೆ ನೀವು ತಿಳಿಸುವ ವೆಬ್ಸೈಟ್ ಜನರಿಗೆ ಉಪಯುಕ್ತವಾಗಿದ್ದು ಯಾವುದೇ ಹಾನಿಯ ಉಂಟು ಮಾಡುವಂತಿರಬಾರದು. ನಮ್ಮ ವೆಬ್ಸೈಟ್ನ ಇನ್ನೊಂದು ಸ್ಪೆಷಾಲಿಟಿ ಏನೆಂದರೆ ಯಾವುದೇ ಪ್ರಮುಖ ಮಾಹಿತಿಯನ್ನ ಆದಷ್ಟು ಬೇಗ ಯೂಸರ್ಸ್ಗೆ ತಿಳಿಸುವುದು. ಸ್ಕ್ರೀನಲ್ಲಿ ನೋಡುತ್ತಿರುವಂತೆ ಆಕರ್ಷಕವಾದ ಸ್ಲೈಡರ್ಸ್ಗಳು, ಜಾಬ್ ನ್ಯೂಸ್, ಸರ್ಕಾರದ ಯೋಜನೆಗಳು ಹಾಗೂ ಫ್ಲಾಶ್ ನ್ಯೂಸ್ ಹೀಗೆ ಆಕರ್ಷಕವಾಗಿ ಮತ್ತು ನೇರವಾಗಿ ಮಾಹಿತಿಯನ್ನ ತಿಳಿಸುತ್ತೇವೆ. ಇನ್ನು ಉದ್ಯೋಗಕ್ಕೆ ಸಂಬಂಧಿಸಿದ ಮಾಹಿತಿಗಳಲ್ಲಿ ಸಂಪೂರ್ಣ ನಂಬಿಕೆಗೆ ಅರ್ಹವಾದ ಉದ್ಯೋಗ ಮಾಹಿತಿಯನ್ನ ನಮ್ಮ ವೆಬ್ಸೈಟ್ನಲ್ಲಿ ಆದಷ್ಟು ಬೇಗ ಬಳಕೆದಾರರಿಗೆ ತಿಳಿಸುತ್ತೇವೆ. ಅದನ್ನ ನೀವು ಈಗಾಗಲೇ ಸ್ಕ್ರೀನಲ್ಲಿ ನೋಡುತ್ತೀವಿರಿ. ಹಾಗೆ ಇನ್ನೂ ಒಂದು ವಿಶೇಷತೆ ಏನೆಂದರೆ ನಮ್ಮ ವೆಬ್ಸೈಟ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ಬಳಕೆದಾರರಿಗೆ ಸಹಾಯಕರಾಗಿ ತಿಳಿಸಿರುವುದು. ಈ ವಿಡಿಯೋಗಳಿಂದ ಸಹಾಯಕರಾಗಬಹುದು ಎಂಬ ಕಾರಣದಿಂದ ಅವಕಾಶವನ್ನ ನೀಡಿದ್ದೇವೆ. ಸ್ನೇಹಿತರೆ, ನಮ್ಮ ವೆಬ್ಸೈಟ್ನ ಸಂಪೂರ್ಣ ಮಾಹಿತಿ, ನಮ್ಮ ವೆಬ್ಸೈಟ್ ಕುರಿತಾದ ಈ ನಾಲ್ಕು ವಿಡಿಯೋಗಳನ್ನ ಸಂಪೂರ್ಣವಾಗಿ ನೋಡಿದ್ದೇ ಆದಲ್ಲಿ ನಮ್ಮ ಈ ವೆಬ್ಸೈಟ್ನ ನೀವು ರಿಜಿಸ್ಟರ್ ಮಾಡಿಕೊಳ್ಳದೆ ಇರಲಾರಲಿ.
ಕಾರಣ ಇದರಿಂದ ನಿಮಗೆ ಬಹಳ ಉಪಯೋಗವಿದೆ. ಈಗ ನಾವು ಈ ವಿಡಿಯೋಗಳಲ್ಲಿ ಪ್ರಮುಖ ಉಪಯೋಗಗಳನ್ನ ಮಾತ್ರ ತಿಳಿಸಿರುವುದು. ಆದರೆ ಇನ್ನೂ ಹಲವಾರು ಉಪಯೋಗಗಳು ನಮ್ಮ ವೆಬ್ಸೈಟ್ನಲ್ಲಿ ನಿಮಗೆ ಸಿಗುತ್ತವೆ. ಹಾಗಾದ್ರೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ. ನಮ್ಮ ಈ ವೆಬ್ಸೈಟ್ ನಿಮಗೆ ಇಷ್ಟವಾಗಿದೆ ಅನಿಸಿದರೆ ಮತ್ತು ಇದರಿಂದ ಉಪಯೋಗವಿದೆ ಎನಿಸಿದರೆ ರಿಜಿಸ್ಟರ್ ಮಾಡಿಕೊಳ್ಳಿ ಮತ್ತು ಇತರರಿಗೂ ನಮ್ಮ ವೆಬ್ಸೈಟ್ನ ಕುರಿತಾಗಿ ಮಾಹಿತಿಯನ್ನು ತಿಳಿಸಿ. ಇದರಿಂದ ಎಲ್ಲರಿಗೂ ಉಪಯೋಗವಿದೆ ಎಂಬುದು ಸುಳ್ಳಲ್ಲ. ಸ್ನೇಹಿತರೆ, ನಮಸ್ಕಾರ. ನಿಮಗೆ ಒಳ್ಳೆಯದಾಗಲಿ. ಮತ್ತೆ ಸಿಗೋಣ.